ಹಾಯ್ ಎಲ್ಲರಿಗೂ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಬಂದು ತುಂಬ ದಿನ ಆದಮೇಲೆ ನಾನು ಫಾರ್ಮಿಂಗ್ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಆದರೂ ಯಾರೆಲ್ಲ ಆದರೂ ಎಲ್ಲರೂ ನೋಡ್ಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕೀಪ್ ವಾಚಿಂಗ್ my video. ಮತ್ತು ನಿಮಗೆ ಯೂಸ್ ಆಗಲ್ಲ ಅಂದರೂ ಬೇರೆಯವ್ರಿಗಾದರೂ ಯೂಸ್ ಆಗುತ್ತೆ ಅಂಥವ್ರು ಯಾರಾದರೂ ನಿಮಗೆ ಗೊತ್ತಿದ್ರೆ ಅವ್ರಿಗೂ ಶೇರ್ ಮಾಡಿ. ಏನು ವಿಡಿಯೋ ಅಂತ ಅಂದರೆ, ನಾವು ನಮ್ಮ ಬಿಸ್ನೆಸ್ಸಿಗೆ ಇನ್ನೊಂದು ಬಿಸ್ನೆಸ್ನ ಆ್ಯಡ್ ಆನ್ ಮಾಡ್ಕೊಂಡಿದ್ದೀವಿ. ಇಷ್ಟು ದಿನ ನಾವು ಶಿಪ್ ಫಾರ್ಮಿಂಗ್ ಅಥವಾ ಕೌ ಫಾರ್ಮಿಂಗ್ ಮಾಡ್ತಾ ಇದ್ವಿ. ಅಂಥ ಫಾರ್ಮಿಂಗ್ ಮಾಡೋರಿಗೆಲ್ಲರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ. ಯಾಕಂದರೆ ಅದರಲ್ಲಿ ಮೇಯ್ನ್ ನಮಗೆ ಬಂದ್ಬಿಟ್ಟು ಮೇವು, ಸೈಲೇಜ್ ಮೇವು, ಜೋಳ ಅಂತ ಹೇಳ್ತೀವಿ. ಅದನ್ನು ನಾವು ಇಷ್ಟು ದಿನ ಬೇರೆಯವ್ರಿಗೆ ಮಿಷಿನಲ್ಲಿ ಕಟ್ ಮಾಡಿಕೊಡ್ತಾ ಇದ್ವಿ. ಅದೇ ಫಸ್ಟ್ ಟೈಮ್ ನಾವೇ ಫುಲ್ ರೆಡಿ ಮಾಡಿ ಪ್ಯಾಕ್ ಮಾಡಿ ಅದನ್ನು ಬೇರೆಯವ್ರಿಗೆ ಸೇಲ್ ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ಜೋಳ ಬೆಳೆಯೋಕ್ಕಾಗಲ್ಲ ಅಂಥವ್ರು ನಮ್ಮ ಹತ್ರ ಜೋಳ ತೊಗೋಬೋದು. ಮತ್ತು ರೇಟ್ ಅದೆಲ್ಲ ನೀವು, ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನನ್ನ ತಮ್ಮಂದು ಇಲ್ಲಾಂದರೆ ನಮ್ಮ ಅಪ್ಪಂದು, ಅವ್ರ ಜೊತೆ ನೀವು ಮಾತಾಡ್ಕೊಂಡು ತೊಗೋಬೋದು. ಸೊ ಆ ವಿಡಿಯೋ ಹೆಂಗೆ ಮಾಡ್ತೀವಿ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ ಲೈವ್ ಆಗಿ. So let's start the video.
ಅಲ್ಲಿ ಕಾಣಿಸ್ತಿದೆಯಲ್ವಾ, ಅದೇ ಶೆಡ್ಡು ಅರ್ಧಂಬರ್ಧ ಆಗಿದೆ ಇನ್ನುವ. ಮತ್ತು ಮಿಷಿನ್ನು ಅಲ್ಲೇ ನಿಲ್ಸಿದ್ದೀವಿ. ನೆಕ್ಸ್ಟ್ ಟೈಮಿಂದ ನಾವು ಅಲ್ಲೇ ಕೆಲಸ ಸ್ಟಾರ್ಟ್ ಮಾಡೋದು. ಯಾರಿಗಾದ್ರೂ ಹೊಲದಲ್ಲೇ ಕಟ್ ಮಾಡಿಕೊಡ್ಬೇಕು, ಮೇವನ್ನ ಪುಡಿ ಮಾಡಿಕೊಡ್ಬೇಕು ಅಂದರೂ ಕಮೆಂಟ್ ಮಾಡಿ, ಅದನ್ನೂ ಮಾಡ್ತೀವಿ.
ಸೊ ಇವಾಗ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ವಾ, ಅದು ಶೆಡ್ಡು, ಅದು ಮಿಷಿನು. ಇನ್ನೂ ತುಂಬ ದಿನ ಆಗುತ್ತೆ ನಾವು ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ. ಅಲ್ಲಿ ಗಂಟ ವೆಯ್ಟ್ ಮಾಡೋದೇನಕ್ಕೆ, ತುಂಬ ಆರ್ಡರ್ಸ್ ಬರ್ತಿದೆ ಆವಾಗಲೇ ಎಲ್ಲರೂ ತುಂಬ ಜನ ಕೇಳ್ತಿದ್ದಾರೆ. ಎಷ್ಟಾಗುತ್ತೋ ಅಷ್ಟನ್ನ ಲೇಬರ್ಸ್ ಜೊತೆ ಮಾಡಿಬಿಟ್ಟು ಸೇಲ್ ಮಾಡೋಣ ಅಂತ ನಾವು ಇವಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಫಸ್ಟು ಹೆಂಗೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಈ ಥರ ಇವಾಗ ಇವಾಗ ಫಸ್ಟ್ ಈ ಥರ ಜೋಳನ ನಾವು ಮನೆ ಹತ್ರ ಹಾಕೊಂಡಿರ್ತೀವಿ. ಅದಾದಮೇಲೆ ಪ್ಯಾಕಿಂಗ್ ಮಾಡೋಕ್ಕೆ ಈ ಥರ ಚೀಲ ಬರುತ್ತೆ. ಆ ಚೀಲಕ್ಕೆ ಫಿಫ್ಟಿ ಕೆ ಜಿಸ್ ಇರುತ್ತೆ. ಅದನ್ನು ನಾವು ಕರೆಕ್ಟಾಗಿ ಇಲ್ಲಿ ಮೆಷರ್ ಮಾಡಿ ಮೆಷರ್ ಮಾಡಿ ಈ ಥರ ಪ್ಯಾಕಿಂಗ್ ಮಾಡ್ತೀವಿ. ಒಂದು ಜೋಳ ಪ್ಯಾಕಿಂಗ್ ಮಾಡಬೇಕಾದ್ರೆ ಫಸ್ಟು ಈ ಥರ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ ಎಕ್ಸ್ಟ್ರಾ ಕವರಿಗೆ ಹಾಕ್ ಹಾಕೋದು. ಇದೊಂದು ಇದೊಂದು ಚೀಲ ಫುಲ್ಲು ಫಿಫ್ಟಿ ಕೆ ಜಿ ಇರುತ್ತೆ.
चलो ठीक है।
ನೋಡ್ಬೋದು, ಕರೆಕ್ಟಾಗಿ ಫಿಫ್ಟಿ ಕೆ ಜಿ ಬರೋ ಗಂಟ ತೂಕ ಹಾಕ್ತಾರೆ.
कि बोलो न तो थोड़ा बोलो न, हमें बोलो न।
ಸೊ ಇವಾಗ ಇಲ್ಲಿ ಏನು ಲೇಬರ್ಸ್ ನೋಡ್ತಾ ಇದ್ದೀವಿ ನಾವು, ಇವ್ರನ್ನ ಡೈಲಿ ವೇಜಸ್ ಮೇಲೆ ಕರ್ಕೊಂಡ್ ಬಂದಿರೋದು. ನಮ್ಮ ಹತ್ರ ಡೈಲಿ ಲೇಬರ್ಸ್ ಕೂಡ ಇದ್ರು, ಆದರೆ ಅವರು ಇವಾಗ ಸ್ವಲ್ಪ ಕೆಲಸ ಅಂತ ಊರಿಗೆ ಹೋಗಿದ್ದಾರೆ. ನೆಕ್ಸ್ಟು ಫ್ಯಾಕ್ಟ್ರಿ ಸ್ಟಾರ್ಟ್ ಆದಮೇಲೆ ನಾವು ಅವ್ರನ್ನ ಕರ್ಕೊಂಬರ್ತೀವಿ. ಆಮೇಲೆ ಅವ್ರಿಗೆ ಅಂತ ಅಲ್ಲಿ ರೂಮ್ಸ್ ಮಾಡಿ, ಸೊ ಅಲ್ಲಿರೋ ರೂಮ್ಸ್ ಎಲ್ಲ ಲೇಬರ್ಸಿಗೆ ಅಂತ. ಮತ್ತು ಅದ್ರಲ್ಲಿ ಇನ್ನೂ ಒಂದು ಶೆಡ್ಡಲ್ಲಿ ಕೋಳಿ ಮತ್ತು ಹೋರಿಗಳು ಇದೆ. ಅದ್ರ ವಿ ಅದ್ರ ವಿಡಿಯೋ ಬೇಕು ಅಂದರೂ ಕೇಳಿ. ಸದ್ಯಕ್ಕೆ ಇವರು ಡೈಲಿ ಪೇಮೆಂಟು. ಇಲ್ಲಿ ಇಬ್ಬರು ತುಂಬ್ತಾರೆ, ಇಬ್ಬರು ಹಿಂಗೆ ಲೆಕ್ಕ ಹಾಕ್ತಾರೆ, ಇನ್ನು ಮಿಕ್ದವರು ಪ್ಯಾಕಿಂಗ್ ಮಾಡ್ತಾರೆ. ನಮ್ಮ ರಾಣಿ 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 ರಾಣಿ. ಇವಾಗ ಜೋಳ ನೋಡ್ತಿದ್ದೀರಲ್ವ ನಾನು ಹಿಂದೆ, ಅದನ್ನ ಡೈರೆಕ್ಟು ನಮ್ಮಪ್ಪ ಮತ್ತು ನನ್ನ ತಮ್ಮ ಕ್ರಾಪ್ ಓನರ್ಸ್ ಹತ್ರಕ್ಕೆ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿ ಅವತ್ತಿನ ರೇಟಿಗೆ ಅಥವಾ ಅವ್ರ ಜೋಳಕ್ಕೆ ಅವ್ರ ಜೋಳ ಯಾವ ಥರ ಇದೆ ಅಂತ ನೋಡಿ, ಅಥವಾ ಅವ್ರು ಯಾವ ರೇಟಿಗೆ ಸೇಲ್ ಮಾಡ್ತಾರೆ, ನಮಗೆ ಯಾವ ರೇಟಿಗೆ ಬೇಕು ಆ ಥರ ಅವರೇ ಮಾತಾಡಿಕೊಂಡು ನಮ್ಮ ಮಿಷಿನಲ್ಲೇ ನಾವು ಕಟ್ ಮಾಡಿ ಅದನ್ನು ಮನೆ ಹತ್ರ ತೊಗೊಬಂದು ಅದನ್ನು ಪ್ಯಾಕಿಂಗ್ ಮಾಡ್ತೀವಿ. ಸೊ ನಿಮಗೆ ಮೇವು ಮೇಲೆ ಏನಾದರೂ ಡೌಟ್ ಇದ್ದರೆ ನಾನು ತೋರಿಸ್ತೀನಿ ಎಷ್ಟು ಫ್ರೆಶ್ ಆಗಿದೆ ಅಥವಾ ಎಷ್ಟು ನೀಟಾಗಿದೆ ಅಂತ. ಸೊ ಇವಾಗ ಮೇವು ನೋಡ್ಬೋದು. ಈ ಮೇವು ಆ ಮೇವೇನಿದೆ ಅದು ಫುಲ್ಲು ಬಲ್ತು ಇರಬಾರ್ದು ಮತ್ತು ತುಂಬ ಹಸಿದು ಇರಬಾರ್ದು, ಮೀಡಿಯಮ್ ಆಗಿರುತ್ತೆ. ಅಂದರೆ ಹಾಲು ಬರುತ್ತೆ ಅಂತಾರಲ್ವ ತಾನೇ. ನಮ್ಮ ಅಪ್ಪನ ಹತ್ರ ಹೇಳ್ಸ್ಕೊತಾ ಇದ್ದೀನಿ ನೋಡಿ, ಏನೂ ಡೌಟ್ ಇಲ್ಲ.
ಹಾಂ ಹಾಂ ಒಂದು ಹಾಂ ಒಂದು ಒಂದು
ಒಂದು ರೇಂಜಿಗೆ ಇರಬೇಕು ಅಂದರೆ ಅದು ತುಂಬ ಬಲ್ತು ಇರಬಾರ್ದು, ತುಂಬ ಹಸಿದು ಇರಬಾರ್ದು, ಹಾಲು ಬರೋ ಥರ ಆ ಥರ ಸ್ವಲ್ಪ ಇರುತ್ತಲ್ಲ ಆ ಥರದನ್ನ ತಗೊಬಂದು ಹಾಕಬೇಕು. ಅವಾಗ ಹಸುಗೆ ಅಚೀವ್ ಮಾಡೋಕ್ಕೆ ಏನಂತಾರಪ್ಪ ಅದಕ್ಕೆ,
ಹಾಂ ಹಸು ಮಲ್ಕ್ ಮಾಡೋಕ್ಕೆ
ಹ್ಞೂ ಹಸು ಮಲ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ, ಒಳ್ಳೇದು. ಮತ್ತು ಅದ್ರ ಹೆಲ್ತ್ಗೂ ಒಳ್ಳೇದಾಗಿರುತ್ತೆ. ಇವಾಗ ಏನಾರು ಫುಲ್ಲು ಒಣಗಿರೋ ಒಣಗಿರೋ ಮೇವನ್ನ ಹಾಕಿದ್ರೆ ಹಸುಗೆ ಮಲ್ಕ್ ಮಾಡೋಕ್ಕಾಗಲ್ಲ, ಮತ್ತು ಈಲ್ಡಿಂಗು ಜಾಸ್ತಿ ಬರಲ್ಲ.
ಬಲ್ತಿದ್ರೆ ವೇಸ್ಟ್ ಆಗುತ್ತೆ, ಬಲ್ತಿರ್ಬಾರ್ದು
ಈಲ್ಡಿಂಗ್ ಅಂದರೆ ಹಾಲು, ಅದು ಅದು ಚೆನ್ನಾಗಿ ಬರಲ್ಲ.
ಹಾಲು
ಸೊ ಅದಕ್ಕೆ
ಅದಕ್ಕೆ ವೇಸ್ಟ್ ಆಗುತ್ತೆ, ವೇಸ್ಟ್ ಆಗುತ್ತೆ ಬಲ್ತಿರೋದು.
ಹ್ಞೂ ಮೇವು ಮತ್ತು ನೀವು ತಗೊಂಡ್ರೆ ಮೇವು ಮೇವು ವೇಸ್ಟ್ ಆಗುತ್ತೆ. ಅದಕ್ಕೆ ಫ್ರೆಶ್ ಆಗಿರೋದು ಮೀಡಿಯಮ್ ಆಗಿರೋದನ್ನ ನೋಡಿ ತಗೋ ಕಟ್ ಮಾಡಿ ಮತ್ತು ಅದನ್ನು ಅವಾಗಲೇ ಪ್ಯಾಕ್ ಮಾಡಬೇಕು. ಸೊ ಇವಾಗ ನೀವು ಮೇವು ನೋಡ್ತಾ ಇದ್ದೀರಲ್ಲ, ಈ ಮೇವನ್ನ ಎಷ್ಟು ದಿನ ಇಟ್ಕೊಬೋದು ಅಂದರೆ ಈ ಒಂದು ಚೀಲ ಐವತ್ತು ಕೆ ಜಿ ಇರುತ್ತೆ ಅಂತ ನೀವು ಆವಾಗಲೇ ತೋರಿಸಿದ್ದೀನಿ ನಾನು, ತೂಕ ಮಾಡೋದನ್ನು ತೋರಿಸಿದ್ದೀನಲ್ವ. ಇವಾಗ ಈ ಚೀಲನ ನಾವು ಎರಡು ತಿಂಗಳು ಎರಡು ತಿಂಗಳಿಂದ ಮೂರು ತಿಂಗಳು ಗಂಟ ಯೂಸ್ ಮಾಡ್ಕೋಬೋದು. ಮೇವು ಒಣಗೋದು ಅಥವಾ ಹಸಿದು ಏನೂ ಆಗಲ್ಲ. ಇವು ಇದನ್ನ ಕಟ್ಟಿಬಿಟ್ಟವ್ರೆ, ನಿಮಗೆ ತೋರ್ಸ್ ಥರ ನೀಟಾಗಿ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಈ ಥರ ನೋಡಿ, ಈ ಥರ ಫುಲ್ ಹಸಿದಿರುತ್ತೆ, ಅಂದರೆ ಆಲ್ ಮೀಡಿಯಮ್ ಆಗಿ. ಇದನ್ನ ನೀವು ಮೂರು ತಿಂಗಳು ಇಟ್ಕೊಬೋದು. ಅದು ಯಾವುದೇ ಥರ ಡ್ರೈ ಆಗೋದು ಅಥವಾ ಬೂಷ್ಣ ಹಿಡಿಯೋದು ಬರಲ್ಲ. ಸೊ ಇವಾಗ ಈ ಮೇವನ್ನ ನಾವು ಆಲ್ ಓವರ್ ಕರ್ನಾಟಕ ಏನು ಡಿಸ್ಪ್ಯಾಚ್ ಮಾಡ್ತೀವಿ. ಮತ್ತು ಚಾರ್ಜಸ್ ಕೂಡ ಒಂದು ಗಾಡಿ ಚಾರ್ಜಸ್ ನಿಮ್ಮದೇನೋ ಆಗಿರ್ಬೋದು, ಇಲ್ಲಾಂದರೆ ನಮ್ಮದು ಆಗಿರ್ಬೋದು, ಅಥವಾ ಯಾರಿಗಾದ್ರೂ ಮೇವು ಮೇಲೆ ಡೌಟ್ ಇದ್ದರೆ ನೀವೇ ಸ್ವತಃ ಮನೆ ಹತ್ರ ಬಂದು ಆ ಮೇವನ್ನ ಚೆಕ್ ಮಾಡಿ ನೀವೇ ತಗೋ ಹೋಗ್ಬೋದು. ಮತ್ತು ಪ್ರೈಸು ನೀವು ನಿಮ್ಮದು ಶಿಪ್ಪಿಂಗ್ ಚಾರ್ಜ್ ಆದರೆ ಅಥವಾ ಶಿಪ್ಪಿಂಗ್ ಚಾರ್ಜ್ ನಮ್ಮದಾದರೆ ಅದು ಸಪ್ರೇಟ್ ಇರುತ್ತೆ.
ಇದು ಪ್ರೈಸ್ ಮತ್ತು ನಾವು ಎಲ್ಲಿ ಎಷ್ಟು ವಿತಿನ್ ಆಲ್ ಓವರ್.
ಆರೂವರೆ ರೂಪಾಯಿ ಆರೂವರೆ ರೂಪಾಯಿ ರೈಟ್, ಆರು ರೂಪಾಯಿನು.
ಸೊ ಮೇವಿಂದು ಪ್ರೈಸ್ ಏನಾಗಿರುತ್ತೆ ಅಂದರೆ, ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಅವರು ಡಿ ಎಮ್ ಮಾಡಿ ನನಗೆ, ನಾನು ನಮ್ಮ ಅಪ್ಪಂದು ಇಲ್ಲಾಂದರೆ ನನ್ನ ತಮ್ಮಂದು ನಂಬರ್ ಕಳಿಸ್ಕೊಡ್ತೀನಿ. ನೀವು ಮಾತಾಡಿಕೊಂಡು ರೇಟ್ನ ಫಿಕ್ಸ್ ಮಾಡ್ಕೊಂಡು ತರ್ಬೋದು, ತೊಗೋಬೋದು. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ನಾನು ಕೆಳಗಡೆ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರಿಗೆ ಮೆಸೇಜ್ ಮಾಡಿ, ಅದು ಅಲ್ಲ ಕಮೆಂಟ್ ಮಾಡಿ, ನಾನು ಅವರಿಗೆ ನಂಬರ್ ಕಳಿಸ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟ್ ಯಾವುದೇ ವೀಡಿಯೋಸ್ ಬಂದ್ರೂ ಮುಂದೆದ್ದು ಅದೆಲ್ಲ ನನ್ನ ತಮ್ಮನ ಚಾನಲಲ್ಲೇ ಬರುತ್ತೆ. ನೀವು ಡೈರೆಕ್ಟ್ ಅವನ ಹತ್ರನೇ, ಅವನ್ ಅವನೇ ಮಾಡ್ತಾನೆ ವೀಡಿಯೋಸು, ಅವನ ಹತ್ರನೇ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತೊಗೋಬೋದು.
तब जौन ठंडा आगू गेलो।
ಸೊ ಇವಾಗ ಮೇವು ಫುಲ್ಲು ಪ್ಯಾಕಿಂಗ್ ಮಾಡಿ ಫುಲ್ ಎಲ್ಲ ಮುಗೀತು. ಇಷ್ಟು ಟೋಟಲ್ ಇಷ್ಟು ಚೀಲನ ಮಾಡಿದ್ದೀವಿ. ಅಂದರೆ ಎಷ್ಟೋ ಟನ್ನು ಅಂತ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಇಷ್ಟ ಆಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಮತ್ತು ಇದೊಂದು ಇನ್ಫಾರ್ಮೇಟಿವ್ ವೇ ಅಲ್ಲಿ ಇತ್ತು ಅಂತ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching my video. Next ವಿಡಿಯೋದಲ್ಲಿ ಸಿಗೋಣ. Until then, bye.